ರಾಜಕೀಯ ಕ್ರಾಂತಿ ಬಿರುಗಾಳಿ. ಕ್ರಾಂತಿ ಮಾಡುದು Congress ನ ವರಿಷ್ಠರು. ಕ್ರಾಂತಿ ಮಾಡೋದಾದ್ರೆ ವರಿಷ್ಠರು ಮಾಡಬೇಕು. ಬೆಳಗಾವಿಯಲ್ಲಿ ಸಚಿವ ಜಾರಕಿಹೊಳಿ ಹೇಳಿಕೆ ಇದು. ಏನೇ ಕ್ರಾಂತಿ ಮಾಡೋದಿದ್ರು ಅದನ್ನ ಹೈಕಮಾಂಡ್ ಮಾಡಬೇಕು, ಅಂದ್ರೆ ವರಿಷ್ಠರು ಮಾಡಬೇಕು. ಯಾವುದೋ ಸಚಿವರು ಶಾಸಕರು ಬಾಯಿ ಬಂದಂತ ಹೇಳಿಕೆ ಕೊಟ್ಕೊಂಡು ಸೆಪ್ಟೆಂಬರ್ ಕ್ರಾಂತಿ ಆಗತ್ತೆ, ಮಾರನೇ ದಿವಸ ಬಂದ್ಕೊಂಡು ಹಸಿರು ಕ್ರಾಂತಿ ಆಗತ್ತೆ, ಅದಕ್ಕೂ ಮಾರನೇ ದಿವಸ ಬಂದ್ಕೊಂಡು Congress ಅಲ್ಲ ಬಿಜೆಪಿಯಲ್ಲೇ ಆಗತ್ತೆ, ಯಾವ್ದ್ರಲ್ಲೂ ಕೂಡ ಆಗ್ಬಹುದು. ಅವರವರ ಹೇಳಿಕೆಗೆ ಅವರವರಿಗೆ ಸ್ಟ್ಯಾಂಡ್ ಇಲ್ಲ, ಏನೋ ಒಂದು ಹೇಳಿ ಸಮರ್ಥನೆ ಮಾಡ್ಕೊಳ್ತಾರೆ. ಆದ್ರೆ ಸಚಿವ satish jarkiholi ಹೇಳ್ತಾ ಇರುವಂತದ್ದು ಇದೇ ಸೆಪ್ಟೆಂಬರ್ನಲ್ಲಿ ರಾಜಕೀಯ ಕ್ರಾಂತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಕ್ರಾಂತಿ ಮಾಡೋದು ಏನಿದ್ರು ಕೂಡ Congress ನ ವರಿಷ್ಠರು, ಕ್ರಾಂತಿ ಮಾಡೋದಾದ್ರೆ ವರಿಷ್ಠರು ಮಾಡಬೇಕು ಅಂತ ಹೇಳ್ತಿದ್ದಾರೆ.
ನೀವು ಡೆಲ್ಲಿ
ಅವ್ರು ಹೇಳಿದಾರೆ, ನಾವ್ ಹೇಳಿದಾರೆ, ಮುಗಿತಲ್ಲ. ಇನ್ನೇನ್ ಮತ್ತೆ ಪದೇ ಪದೇ ಹೇಳೋದು, ಮುಗಿದೈತಿ.
ಅಂದ್ರ ಅಲ್ಲಿ ಏನ್ ಅಂತ ಕ್ರಾಂತಿ ಆಗುವಂತ ಏನ್ ಬೆಳವಣಿಗೆ ಆದಿಲ್ಲ ಸದ್ಯ ಡೆಲ್ಲಿ.
ಎಲ್ಲ ವರಿಷ್ಠ ಇದ್ದಾರೆ, ಅವ್ರು ನೋಡ್ತಾರೆ. ಕ್ರಾಂತಿ ಮಾಡೋದು ಬಿಡುದು ಎಲ್ಲ ವರಿಷ್ಠಕ್ಕೆ ಆಗಿದೆ, ನಮ್ಮ ಕೈಯಲ್ಲಿ ಏನಿಲ್ಲ. ನಾವು ಹತ್ರ ಎಲ್ಲ ಒಂದು ಪಾರ್ಟಿ ಅಷ್ಟೇ. ನೋಡೋಣ, ಇನ್ನು ಅದೇ ಹೇಳಿದ್ರಲ್ಲ, ಅದೆಲ್ಲ ವರಿಷ್ಠಕ್ಕೆ ಬಿಟ್ಟಿದ್ದು, ಕಾಯ್ಬೇಕಷ್ಟೇ ನಾವು.
ಸರ್, ಈಗ ರಾಜಣ್ಣ ಇವತ್ತೊಂದು
ಎಲ್ಲ ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ ಅಷ್ಟೇ ಇರೋದು. ಬಹಳಷ್ಟು ಜನ ನೀವ್ ಹೇಳ್ತಾರಲ್ಲ, ಎಲ್ಲ ಟ್ರೆಂಡ್ ಆಗ್ತಾ ಇದೆ, ಅಲ್ಲಿ ಹೇಳ್ತಾರೆ ಇಲ್ಲಿ ಹೇಳ್ತಾರೆ ಅಂತ ಎಲ್ಲರೂ ಹೇಳ್ತಾರ. ಅದು ಅದು ವೈಯಕ್ತಿಕ ವಿಚಾರ ಅಷ್ಟೇ.
ಅಂದ್ರೆ ಅವ್ರು ಡೆಲ್ಲಿ, ನೀವು ಡೆಲ್ಲಿಯಲ್ಲಿ ಇದ್ದಾಗ ಕ್ರಾಂತಿ ಆಗತ್ತೆ ಅಂದ್ರೆ ಈಗ ನೀವೇ ಕೆಪಿಸಿಸಿ ಅಧ್ಯಕ್ಷರಾಗ್ತಾರ ಅಂತಿದ್ದಾರೆ.
ಅವ್ರು ಈಗೆಲ್ಲ ಸುಮಾರು ಸಾರಿ ಹೇಳ್ಯಾರ, ಈಗೇನು ಹೊಸದಿಲ್ಲ.
ಆಗ್ಲೇ ಅಂತಿದ್ರು, ಈಗ ಆಗತ್ತಾರ ಅಂತಿದ್ರು.
ಸುಮಾರು ಸಾರಿ ರಾಜಣ್ಣ
ರಾಜಕೀಯ ಕ್ರಾಂತಿ ಬಿರುಗಾಳಿ. ಕ್ರಾಂತಿ ಮಾಡುದು Congress ನ ವರಿಷ್ಠರು. ಕ್ರಾಂತಿ ಮಾಡೋದಾದ್ರೆ ವರಿಷ್ಠರು ಮಾಡಬೇಕು. ಬೆಳಗಾವಿಯಲ್ಲಿ ಸಚಿವ ಜಾರಕಿಹೊಳಿ ಹೇಳಿಕೆ ಇದು. ಏನೇ ಕ್ರಾಂತಿ ಮಾಡೋದಿದ್ರು ಅದನ್ನ ಹೈಕಮಾಂಡ್ ಮಾಡಬೇಕು, ಅಂದ್ರೆ ವರಿಷ್ಠರು ಮಾಡಬೇಕು. ಯಾವುದೋ ಸಚಿವರು ಶಾಸಕರು ಬಾಯಿ ಬಂದಂತ ಹೇಳಿಕೆ ಕೊಟ್ಕೊಂಡು ಸೆಪ್ಟೆಂಬರ್ ಕ್ರಾಂತಿ ಆಗತ್ತೆ, ಮಾರನೇ ದಿವಸ ಬಂದ್ಕೊಂಡು ಹಸಿರು ಕ್ರಾಂತಿ ಆಗತ್ತೆ, ಅದಕ್ಕೂ ಮಾರನೇ ದಿವಸ ಬಂದ್ಕೊಂಡು Congress ಅಲ್ಲ ಬಿಜೆಪಿಯಲ್ಲೇ ಆಗತ್ತೆ, ಯಾವ್ದ್ರಲ್ಲೂ ಕೂಡ ಆಗ್ಬಹುದು. ಅವರವರ ಹೇಳಿಕೆಗೆ ಅವರವರಿಗೆ ಸ್ಟ್ಯಾಂಡ್ ಇಲ್ಲ, ಏನೋ ಒಂದು ಹೇಳಿ ಸಮರ್ಥನೆ ಮಾಡ್ಕೊಳ್ತಾರೆ. ಆದ್ರೆ ಸಚಿವ satish jarkiholi ಹೇಳ್ತಾ ಇರುವಂತದ್ದು ಇದೇ ಸೆಪ್ಟೆಂಬರ್ನಲ್ಲಿ ರಾಜಕೀಯ ಕ್ರಾಂತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಕ್ರಾಂತಿ ಮಾಡೋದು ಏನಿದ್ರು ಕೂಡ Congress ನ ವರಿಷ್ಠರು, ಕ್ರಾಂತಿ ಮಾಡೋದಾದ್ರೆ ವರಿಷ್ಠರು ಮಾಡಬೇಕು ಅಂತ ಹೇಳ್ತಿದ್ದಾರೆ.
ನೀವು ಡೆಲ್ಲಿ
ಅವ್ರು ಹೇಳಿದಾರೆ, ನಾವ್ ಹೇಳಿದಾರೆ, ಮುಗಿತಲ್ಲ. ಇನ್ನೇನ್ ಮತ್ತೆ ಪದೇ ಪದೇ ಹೇಳೋದು, ಮುಗಿದೈತಿ.
ಅಂದ್ರ ಅಲ್ಲಿ ಏನ್ ಅಂತ ಕ್ರಾಂತಿ ಆಗುವಂತ ಏನ್ ಬೆಳವಣಿಗೆ ಆದಿಲ್ಲ ಸದ್ಯ ಡೆಲ್ಲಿ.
ಎಲ್ಲ ವರಿಷ್ಠ ಇದ್ದಾರೆ, ಅವ್ರು ನೋಡ್ತಾರೆ. ಕ್ರಾಂತಿ ಮಾಡೋದು ಬಿಡುದು ಎಲ್ಲ ವರಿಷ್ಠಕ್ಕೆ ಆಗಿದೆ, ನಮ್ಮ ಕೈಯಲ್ಲಿ ಏನಿಲ್ಲ. ನಾವು ಹತ್ರ ಎಲ್ಲ ಒಂದು ಪಾರ್ಟಿ ಅಷ್ಟೇ. ನೋಡೋಣ, ಇನ್ನು ಅದೇ ಹೇಳಿದ್ರಲ್ಲ, ಅದೆಲ್ಲ ವರಿಷ್ಠಕ್ಕೆ ಬಿಟ್ಟಿದ್ದು, ಕಾಯ್ಬೇಕಷ್ಟೇ ನಾವು.
ಸರ್, ಈಗ ರಾಜಣ್ಣ ಇವತ್ತೊಂದು.
ಎಲ್ಲ ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ ಅಷ್ಟೇ ಇರೋದು. ಬಹಳಷ್ಟು ಜನ ನೀವ್ ಹೇಳ್ತಾರಲ್ಲ, ಎಲ್ಲ ಟ್ರೆಂಡ್ ಆಗ್ತಾ ಇದೆ, ಅಲ್ಲಿ ಹೇಳ್ತಾರೆ ಇಲ್ಲಿ ಹೇಳ್ತಾರೆ ಅಂತ ಎಲ್ಲರೂ ಹೇಳ್ತಾರ. ಅದು ಅದು ವೈಯಕ್ತಿಕ ವಿಚಾರ ಅಷ್ಟೇ.
ಅಂದ್ರೆ ಅವ್ರು ಡೆಲ್ಲಿ, ನೀವು ಡೆಲ್ಲಿಯಲ್ಲಿ ಇದ್ದಾಗ ಕ್ರಾಂತಿ ಆಗತ್ತೆ ಅಂದ್ರೆ ಈಗ ನೀವೇ ಕೆಪಿಸಿಸಿ ಅಧ್ಯಕ್ಷರಾಗ್ತಾರ ಅಂತಿದ್ರು.
ಅವ್ರು ಈಗೆಲ್ಲ ಸುಮಾರು ಸಾರಿ ಹೇಳ್ಯಾರ, ಈಗೇನು ಹೊಸದಿಲ್ಲ.
ಆಗ್ಲೇ ಅಂತಿದ್ರು, ಈಗ ಆಗತ್ತಾರ ಅಂತಿದ್ರು.
ಸುಮಾರು ಸಾರಿ ರಾಜಣ್ಣ
ರಾಜಕೀಯ ಕ್ರಾಂತಿ ಬಿರುಗಾಳಿ, ಕ್ರಾಂತಿ ಮಾಡೋದು Congress ನ ವರಿಷ್ಠರು, ಕ್ರಾಂತಿ ಮಾಡೋದಾದ್ರೆ ವರಿಷ್ಠರು ಮಾಡಬೇಕು. ಬೆಳಗಾವಿಯಲ್ಲಿ ಸಚಿವ ಜಾರಕಿಹೊಳಿ ಹೇಳಿಕೆ ಇದು. ಏನೇ ಕ್ರಾಂತಿ ಮಾಡೋದಿದ್ರು ಅದನ್ನ ಹೈಕಮಾಂಡ್ ಮಾಡಬೇಕು, ಅಂದ್ರೆ ವರಿಷ್ಠರು ಮಾಡಬೇಕು. ಯಾವುದೋ ಸಚಿವರು ಶಾಸಕರು ಬಾಯಿ ಬಂದಂತ ಹೇಳಿಕೆ ಕೊಟ್ಕೊಂಡು ಸೆಪ್ಟೆಂಬರ್ ಕ್ರಾಂತಿ ಆಗತ್ತೆ, ಮಾರನೇ ದಿವಸ ಬಂದ್ಕೊಂಡು ಹಸಿರು ಕ್ರಾಂತಿ ಆಗತ್ತೆ, ಅದಕ್ಕೂ ಮಾರನೇ ದಿವಸ ಬಂದ್ಕೊಂಡು Congress ಅಲ್ಲ ಬಿಜೆಪಿಯಲ್ಲೇ ಆಗುತ್ತೆ, ಯಾವ್ದ್ರಲ್ಲೂ ಕೂಡ ಆಗ್ಬಹುದು. ಅವರವರ ಹೇಳಿಕೆಗೆ ಅವರವರಿಗೆ ಸ್ಟ್ಯಾಂಡ್ ಇಲ್ಲ, ಏನೋ ಒಂದು ಹೇಳಿ ಸಮರ್ಥನೆ ಮಾಡ್ಕೊಳ್ತಾರೆ. ಆದ್ರೆ ಸಚಿವ satish jarkiholi ಹೇಳ್ತಾ ಇರುವಂತದ್ದು ಇದೇ ಸೆಪ್ಟೆಂಬರ್ನಲ್ಲಿ ರಾಜಕೀಯ ಕ್ರಾಂತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಕ್ರಾಂತಿ ಮಾಡೋದು ಏನಿದ್ರು ಕೂಡ Congress ನ ವರಿಷ್ಠರು, ಕ್ರಾಂತಿ ಮಾಡೋದಾದ್ರೆ ವರಿಷ್ಠರು ಮಾಡಬೇಕು ಅಂತ ಹೇಳ್ತಿದ್ದಾರೆ.
ನೀವು ಡೆಲ್ಲಿ
ಅವ್ರು ಹೇಳಿದಾರೆ, ನಾವ್ ಹೇಳಿದಾರೆ, ಮುಗಿತಲ್ಲ. ಇನ್ನೇನ್ ಮತ್ತೆ ಪದೇ ಪದೇ ಹೇಳೋದು, ಮುಗಿದೈತಿ.
ಅಂದ್ರ ಅಲ್ಲಿ ಏನ್ ಅಂತ ಕ್ರಾಂತಿ ಆಗುವಂತ ಏನ್ ಬೆಳವಣಿಗೆ ಆದಿಲ್ಲ ಸದ್ಯ ಡೆಲ್ಲಿ.
ವರಿಷ್ಠ ಇದ್ದಾರೆ, ಅವ್ರು ನೋಡ್ತಾರೆ. ಕ್ರಾಂತಿ ಮಾಡೋದು ಬಿಡುದು ಎಲ್ಲ ವರಿಷ್ಠಕ್ಕೆ ಆಗಿದೆ, ನಮ್ಮ ಕೈಯಲ್ಲಿ ಏನಿಲ್ಲ. ನಾವು ಹತ್ರ ಎಲ್ಲ ಒಂದು ಪಾರ್ಟಿ ಅಷ್ಟೇ. ಅವನ್ನ ಇನ್ನು ಅದೇ ಹೇಳಿದ್ರಲ್ಲ, ಅದೆಲ್ಲ ವರಿಷ್ಠ ಬಿಟ್ಟಿದ್ದು, ಕಾಯ್ಬೇಕಷ್ಟೇ ನಾವು.
ಸರ್, ಈಗ ರಾಜಣ್ಣ ಇವತ್ತೊಂದು
ಎಲ್ಲ ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ ಅಷ್ಟೇ ಇರೋದು. ಬಹಳಷ್ಟು ಜನ ನೀವ್ ಹೇಳ್ತಿರಲ್ಲ, ಎಲ್ಲ ಟ್ರೇಡ್ ಆಗ್ತಾ ಇದೆ, ಅಲ್ಲಿ ಹೇಳ್ತಾರೆ ಇಲ್ಲಿ ಹೇಳ್ತಾರೆ ಅಂತ ಎಲ್ಲರೂ ಹೇಳ್ತಾರ. ಅದು ವೈಯಕ್ತಿಕ ವಿಚಾರ ಅಷ್ಟೇ.
ಅಂದ್ರೆ ಅವ್ರು ಡೆಲ್ಲಿ, ನೀವು ಡೆಲ್ಲಿಯಲ್ಲಿ ಇದ್ದಾಗ ಕ್ರಾಂತಿ ಆಗತ್ತೆ ಅಂದ್ರೆ ಈಗ ನೀವೇ ಕೆಪಿಸಿಸಿ ಅಧ್ಯಕ್ಷರಾಗ್ತಾರ ಅಂತಿದ್ರು.
ಅವ್ರು ಈಗೆಲ್ಲ ಸುಮಾರು ಸಾರಿ ಹೇಳ್ಯಾರ, ಈಗೇನು ಹೊಸದಿಲ್ಲ.
ಆಗ್ಲೇ ಅಂತಿದ್ರು, ಈಗ ಆಗತ್ತಾರ ಅಂತಿದ್ರು.
ಸುಮಾರು ಸಾರಿ ರಾಜಣ್ಣ
ರಾಜಕೀಯ ಕ್ರಾಂತಿ ಬಿರುಗಾಳಿ, ಕ್ರಾಂತಿ ಮಾಡೋದು Congress ನ ವರಿಷ್ಠರು, ಕ್ರಾಂತಿ ಮಾಡೋದಾದ್ರೆ ವರಿಷ್ಠರು ಮಾಡಬೇಕು. ಬೆಳಗಾವಿಯಲ್ಲಿ ಸಚಿವ ಜಾರಕಿಹೊಳಿ ಹೇಳಿಕೆ ಇದು. ಏನೇ ಕ್ರಾಂತಿ ಮಾಡೋದಿದ್ರು ಅದನ್ನ ಹೈಕಮಾಂಡ್ ಮಾಡಬೇಕು, ಅಂದ್ರೆ ವರಿಷ್ಠರು ಮಾಡಬೇಕು. ಯಾವುದೋ ಸಚಿವರು ಶಾಸಕರು ಬಾಯಿ ಬಂದಂತ ಹೇಳಿಕೆ ಕೊಟ್ಕೊಂಡು ಸೆಪ್ಟೆಂಬರ್ ಕ್ರಾಂತಿ ಆಗತ್ತೆ, ಮಾರನೇ ದಿವಸ ಬಂದ್ಕೊಂಡು ಹಸಿರು ಕ್ರಾಂತಿ ಆಗತ್ತೆ, ಅದಕ್ಕೂ ಮಾರನೇ ದಿವಸ ಬಂದ್ಕೊಂಡು Congress ಅಲ್ಲ ಬಿಜೆಪಿಯಲ್ಲೇ ಆಗುತ್ತೆ, ಯಾವ್ದ್ರಲ್ಲೂ ಕೂಡ ಆಗ್ಬಹುದು. ಅವರವರ ಹೇಳಿಕೆಗೆ ಅವರವರಿಗೆ ಸ್ಟ್ಯಾಂಡ್ ಇಲ್ಲ, ಏನೋ ಒಂದು ಹೇಳಿ ಸಮರ್ಥನೆ ಮಾಡ್ಕೊಳ್ತಾರೆ. ಆದ್ರೆ ಸಚಿವ satish jarkiholi ಹೇಳ್ತಾ ಇರುವಂತದ್ದು ಇದೇ ಸೆಪ್ಟೆಂಬರ್ನಲ್ಲಿ ರಾಜಕೀಯ ಕ್ರಾಂತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಕ್ರಾಂತಿ ಮಾಡೋದು ಏನಿದ್ರು ಕೂಡ Congress ನ ವರಿಷ್ಠರು, ಕ್ರಾಂತಿ ಮಾಡೋದಾದ್ರೆ ವರಿಷ್ಠರು ಮಾಡಬೇಕು ಅಂತ ಹೇಳ್ತಿದ್ದಾರೆ.
ನೀವು ಡೆಲ್ಲಿ
ಅವ್ರು ಹೇಳಿದಾರೆ, ನಾವ್ ಹೇಳಿದಾರೆ, ಮುಗಿತಲ್ಲ. ಇನ್ನೇನ್ ಮತ್ತೆ ಪದೇ ಪದೇ ಹೇಳೋದು, ಮುಗಿದೈತಿ.
ಅಂದ್ರ ಅಲ್ಲಿ ಏನ್ ಅಂತ ಕ್ರಾಂತಿ ಆಗುವಂತ ಏನ್ ಬೆಳವಣಿಗೆ ಆದಿಲ್ಲ ಸದ್ಯ ಡೆಲ್ಲಿ.
ವರಿಷ್ಠ ಇದ್ದಾರೆ, ಅವ್ರು ನೋಡ್ತಾರೆ. ಕ್ರಾಂತಿ ಮಾಡೋದು ಬಿಡುದು ಎಲ್ಲ ವರಿಷ್ಠಕ್ಕೆ ಆಗಿದೆ, ನಮ್ಮ ಕೈಯಲ್ಲಿ ಏನಿಲ್ಲ. ನಾವು ಹತ್ರ ಎಲ್ಲ ಒಂದು ಪಾರ್ಟಿ ಅಷ್ಟೇ. ಅವನ್ನ ಇನ್ನು ಅದೇ ಹೇಳಿದ್ರಲ್ಲ, ಅದೆಲ್ಲ ವರಿಷ್ಠ ಬಿಟ್ಟಿದ್ದು, ಕಾಯ್ಬೇಕಷ್ಟೇ ನಾವು.
ಸರ್, ಈಗ ರಾಜಣ್ಣ ಇವತ್ತೊಂದು.
ಎಲ್ಲ ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ ಅಷ್ಟೇ ಇರೋದು. ಬಹಳಷ್ಟು ಜನ ನೀವ್ ಹೇಳ್ತಿರಲ್ಲ, ಎಲ್ಲ ಟ್ರೇಡ್ ಆಗ್ತಾ ಇದೆ, ಅಲ್ಲಿ ಹೇಳ್ತಾರೆ ಇಲ್ಲಿ ಹೇಳ್ತಾರೆ ಅಂತ ಎಲ್ಲರೂ ಹೇಳ್ತಾರ. ಅದು ಅದು ವೈಯಕ್ತಿಕ ವಿಚಾರ ಅಷ್ಟೇ.
ಅಂದ್ರೆ ಅವ್ರು ಡೆಲ್ಲಿ, ನೀವು ಡೆಲ್ಲಿಯಲ್ಲಿ ಇದ್ದಾಗ ಕ್ರಾಂತಿ ಆಗತ್ತೆ ಅಂದ್ರೆ ಈಗ ನೀವೇ ಕೆಪಿಸಿಸಿ ಅಧ್ಯಕ್ಷರಾಗ್ತಾರ ಅಂತಂದ್ರೆ.
ಅವ್ರು ಈಗೆಲ್ಲ ಸುಮಾರು ಸಾರಿ ಹೇಳ್ಯಾರ, ಈಗೇನು ಹೊಸದಿಲ್ಲ.
ಆಗ್ಲೇ ಅಂತಿದ್ರು, ಈಗ ಆಗತ್ತಾರ ಅಂತಿದ್ರು.
ಸುಮಾರು ಸಾರಿ ರಾಜಣ್ಣ
ರಾಜಕೀಯ ಕ್ರಾಂತಿ ಬಿರುಗಾಳಿ, ಕ್ರಾಂತಿ ಮಾಡೋದು Congress ವರಿಷ್ಠರು, ಕ್ರಾಂತಿ ಮಾಡೋದಾದ್ರೆ ವರಿಷ್ಠರು ಮಾಡಬೇಕು. ಬೆಳಗಾವಿಯಲ್ಲಿ ಸಚಿವ ಜಾರಕಿಹೊಳಿ ಹೇಳಿಕೆ ಇದು. ಏನೇ ಕ್ರಾಂತಿ ಮಾಡೋದಿದ್ರು ಅದನ್ನ ಹೈಕಮಾಂಡ್ ಮಾಡಬೇಕು, ಅಂದ್ರೆ ವರಿಷ್ಠರು ಮಾಡಬೇಕು. ಯಾವುದೋ ಸಚಿವರು ಶಾಸಕರು ಬಾಯಿ ಬಂದಂತ ಹೇಳಿಕೆ ಕೊಟ್ಕೊಂಡು ಸೆಪ್ಟೆಂಬರ್ ಕ್ರಾಂತಿ ಆಗತ್ತೆ, ಮಾರನೇ ದಿವಸ ಬಂದ್ಕೊಂಡು ಹಸಿರು ಕ್ರಾಂತಿ ಆಗತ್ತೆ, ಅದಕ್ಕೂ ಮಾರನೇ ದಿವಸ ಬಂದ್ಕೊಂಡು Congress ಅಲ್ಲ ಬಿಜೆಪಿಯಲ್ಲೇ ಆಗುತ್ತೆ, ಯಾವ್ದ್ರಲ್ಲೂ ಕೂಡ ಆಗ್ಬಹುದು. ಅವರವರ ಹೇಳಿಕೆಗೆ ಅವರವರಿಗೆ ಸ್ಟ್ಯಾಂಡ್ ಇಲ್ಲ, ಏನೋ ಒಂದು ಹೇಳಿ ಸಮರ್ಥನೆ ಮಾಡ್ಕೊಳ್ತಾರೆ. ಆದ್ರೆ ಸಚಿವ satish jarkiholi ಹೇಳ್ತಾ ಇರುವಂತದ್ದು ಇದೇ ಸೆಪ್ಟೆಂಬರ್ನಲ್ಲಿ ರಾಜಕೀಯ ಕ್ರಾಂತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಕ್ರಾಂತಿ ಮಾಡೋದು ಏನಿದ್ರು ಕೂಡ Congress ವರಿಷ್ಠರು, ಕ್ರಾಂತಿ ಮಾಡೋದಾದ್ರೆ ವರಿಷ್ಠರು ಮಾಡಬೇಕು ಅಂತ ಹೇಳ್ತಿದ್ದಾರೆ.
ನೀವು ಡೆಲ್ಲಿ
ಅವ್ರು ಹೇಳಿದಾರೆ, ನಾವ್ ಹೇಳಿದಾರೆ, ಮುಗಿತಲ್ಲ. ಇನ್ನೇನ್ ಮತ್ತೆ ಪದೇ ಪದೇ ಹೇಳೋದು, ಮುಗಿದೈತಿ.
ಅಂದ್ರೆ ಅಲ್ಲಿ ಏನ್ ಅಂತ ಕ್ರಾಂತಿ ಆಗುವಂತ ಏನ್ ಬೆಳವಣಿಗೆ ಆದಿಲ್ಲ ಸರ್ ಡೆಲ್ಲಿ.
ವರಿಷ್ಠ ಇದ್ದಾರೆ, ಅವ್ರು ನೋಡ್ತಾರೆ. ಕ್ರಾಂತಿ ಮಾಡೋದು ಬಿಡುದು ಎಲ್ಲ ವರಿಷ್ಠಕ್ಕೆ ಆಗಿದೆ, ನಮ್ಮ ಕೈಯಲ್ಲಿ ಏನಿಲ್ಲ. ನಾವು ಹತ್ರ ಎಲ್ಲ ಒಂದು ಪಾರ್ಟಿ ಅಷ್ಟೇ. ಅವನ್ನ ಇನ್ನು ಅದೇ ಹೇಳಿದ್ರಲ್ಲ, ಅದೆಲ್ಲ ವರಿಷ್ಠಕ್ಕೆ ಬಿಟ್ಟಿದ್ದು, ಕಾಯ್ಬೇಕಷ್ಟೇ ನಾವು.
ಸರ್, ಈಗ ರಾಜಣ್ಣ ಇವತ್ತೊಂದು
ಇಲ್ಲ, ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ ಅಷ್ಟೇ ಇರೋದು. ಬಹಳಷ್ಟು ಜನ ನೀವೇ ಹೇಳ್ತಿರಲ್ಲ, ಎಲ್ಲ ಟ್ರೆಂಡ್ ಆಗ್ತಾ ಇದೆ, ಅಲ್ಲಿ ಹೇಳ್ತಾರೆ ಇಲ್ಲಿ ಹೇಳ್ತಾರೆ ಅಂತ ಎಲ್ಲರೂ ಹೇಳ್ತಾರ.
ಅಂದ್ರೆ ಅವ್ರು ಡೆಲ್ಲಿ, ನೀವು ಡೆಲ್ಲಿಯಲ್ಲಿ ಇದ್ದಾಗ ಕ್ರಾಂತಿ ಆಗತ್ತೆ ಅಂದ್ರೆ ಈಗ ನೀವೇ ಕೆಪಿಸಿಸಿ ಅಧ್ಯಕ್ಷರಾಗ್ತಾರ ಅಂತಂದ್ರೆ.
ಅದು ವೈಯಕ್ತಿಕ ವಿಚಾರ ಅಷ್ಟೇ. ಅವ್ರು ಈಗೆಲ್ಲ ಸುಮಾರು ಸಾರಿ ಹೇಳ್ಯಾರ, ಈಗೇನು ಹೊಸದಿಲ್ಲ.
ಆಗ್ಲೇ ಅಂತಿದ್ರು, ಈಗ ಆಗತ್ತಾರ ಅಂತಿದ್ರು.
ಸುಮಾರು ಸಾರಿ ರಾಜಣ್ಣ
ರಾಜಕೀಯ ಕ್ರಾಂತಿ ಬಿರುಗಾಳಿ, ಕ್ರಾಂತಿ ಮಾಡೋದು Congress ವರಿಷ್ಠರು, ಕ್ರಾಂತಿ ಮಾಡೋದಾದ್ರೆ ವರಿಷ್ಠರು ಮಾಡಬೇಕು. ಬೆಳಗಾವಿಯಲ್ಲಿ ಸಚಿವ ಜಾರಕಿಹೊಳಿ ಹೇಳಿಕೆ ಇದು. ಏನೇ ಕ್ರಾಂತಿ ಮಾಡೋದಿದ್ರು ಅದನ್ನ ಹೈಕಮಾಂಡ್ ಮಾಡಬೇಕು, ಅಂದ್ರೆ ವರಿಷ್ಠರು ಮಾಡಬೇಕು. ಯಾವುದೋ ಸಚಿವರು ಶಾಸಕರು ಬಾಯಿ ಬಂದಂತ ಹೇಳಿಕೆ ಕೊಟ್ಕೊಂಡು ಸೆಪ್ಟೆಂಬರ್ ಕ್ರಾಂತಿ ಆಗತ್ತೆ, ಮಾರನೇ ದಿವಸ ಬಂದ್ಕೊಂಡು ಹಸಿರು ಕ್ರಾಂತಿ ಆಗತ್ತೆ, ಅದಕ್ಕೂ ಮಾರನೇ ದಿವಸ ಬಂದ್ಕೊಂಡು Congress ಅಲ್ಲ ಬಿಜೆಪಿಯಲ್ಲೇ ಆಗುತ್ತೆ, ಯಾವ್ದ್ರಲ್ಲೂ ಕೂಡ ಆಗ್ಬಹುದು. ಅವರವರ ಹೇಳಿಕೆಗೆ ಅವರವರಿಗೆ ಸ್ಟ್ಯಾಂಡ್ ಇಲ್ಲ, ಏನೋ ಒಂದು ಹೇಳಿ ಸಮರ್ಥನೆ ಮಾಡ್ಕೊಳ್ತಾರೆ. ಆದ್ರೆ ಸಚಿವ satish jarkiholi ಹೇಳ್ತಾ ಇರುವಂತದ್ದು ಇದೇ ಸೆಪ್ಟೆಂಬರ್ನಲ್ಲಿ ರಾಜಕೀಯ ಕ್ರಾಂತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಕ್ರಾಂತಿ ಮಾಡೋದು ಏನಿದ್ರು ಕೂಡ Congress ವರಿಷ್ಠರು, ಕ್ರಾಂತಿ ಮಾಡೋದಾದ್ರೆ ವರಿಷ್ಠರು ಮಾಡಬೇಕು ಅಂತ ಹೇಳ್ತಿದ್ದಾರೆ.
ನೀವು ಡೆಲ್ಲಿ
ಅವ್ರು ಹೇಳಿದಾರೆ, ನಾವ್ ಹೇಳಿದಾರೆ, ಮುಗಿತಲ್ಲ. ಇನ್ನೇನ್ ಮತ್ತೆ ಪದೇ ಪದೇ ಹೇಳೋದು, ಮುಗಿದೈತಿ.
ಅಂದ್ರೆ ಅಲ್ಲಿ ಏನ್ ಅಂತ ಕ್ರಾಂತಿ ಆಗುವಂತ ಏನ್ ಬೆಳವಣಿಗೆ ಆದಿಲ್ಲ ಸರ್ ಡೆಲ್ಲಿ.
ವರಿಷ್ಠ ಇದ್ದಾರೆ, ಅವ್ರು ನೋಡ್ತಾರೆ. ಕ್ರಾಂತಿ ಮಾಡೋದು ಬಿಡುದು ಎಲ್ಲ ವರಿಷ್ಠಕ್ಕೆ ಆಗಿದೆ, ನಮ್ಮ ಕೈಯಲ್ಲಿ ಏನಿಲ್ಲ. ನಾವು ಹತ್ರ ಎಲ್ಲ ಒಂದು ಪಾರ್ಟಿ ಅಷ್ಟೇ. ಅವನ್ನ ಇನ್ನು ಅದೇ ಹೇಳಿದ್ರಲ್ಲ, ಅದೆಲ್ಲ ವರಿಷ್ಠಕ್ಕೆ ಬಿಟ್ಟಿದ್ದು, ಕಾಯ್ಬೇಕಷ್ಟೇ ನಾವು.
ಸರ್, ಈಗ ರಾಜಣ್ಣ ಇವತ್ತೊಂದು.
ಇಲ್ಲ, ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ ಅಷ್ಟೇ ಇರೋದು. ಬಹಳಷ್ಟು ಜನ ನೀವೇ ಹೇಳ್ತಿರಲ್ಲ, ಎಲ್ಲ ಟ್ರೆಂಡ್ ಆಗ್ತಾ ಇದೆ, ಅಲ್ಲಿ ಹೇಳ್ತಾರೆ ಇಲ್ಲಿ ಹೇಳ್ತಾರೆ ಅಂತ ಎಲ್ಲರೂ ಹೇಳ್ತಾರ.
ಅಂದ್ರೆ ಅವ್ರು ಡೆಲ್ಲಿ, ನೀವು ಡೆಲ್ಲಿಯಲ್ಲಿ ಇದ್ದಾಗ ಕ್ರಾಂತಿ ಆಗತ್ತೆ ಅಂದ್ರೆ ಈಗ ನೀವೇ ಕೆಪಿಸಿಸಿ ಅಧ್ಯಕ್ಷರಾಗ್ತಾರ ಅಂತಂದ್ರೆ.
ಅದು ವೈಯಕ್ತಿಕ ವಿಚಾರ ಅಷ್ಟೇ.